ಈ ವರ್ಷವೂ ಸಹಿತ ನೋಟ್ಬುಕ್ ವಿತರಣಾ ಕಾರ್ಯಕ್ರಮ ನಡೀತೇನೆ ಇದೆ. ಅದಕ್ಕೆ ನಮ್ಮ ಶ್ರೀ ಶ್ರೀ ಡಾಕ್ಟರ್ ಕೊಟ್ಟೂರು ಮಹಾಸ್ವಾಮಿಗಳಿಗೆ ದಳಪತಿ ಮತ್ತು ಕೃಷ್ಣ ಇವರು ಬಂದು ಗುರುಗಳಿಗೆ ಸನ್ಮಾನ ಮಾಡಿ ಆಶೀರ್ವಾದ ಪಡೆಯಬೇಕೆಂದು ಅವರಲ್ಲಿ ಅವರು ಬಂದು ಈ ಬುಕ್ ಕೊಡುವ ಮುಖಾಂತರ ನಮ್ಮ ಜೋಗದ ಯುವ ಸಮಾಜ, ನಮ್ಮ ಜೋಗದ ಟೀಮಿಗೆ ಬಹಳ ಬಹಳ ಅಪರೂಪವಾಗಿ ಅವರನ್ನು ಸ್ವಾಗತಿಸುತ್ತಾ, ಅದೇ ರೀತಿಯಾಗಿ ನಮ್ಮ ಮಾಜಿ ಶಾಸಕರು ಸಹಿತ ಈ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರುತ್ತಾ ಈ ಒಂದು ವೇದಿಕೆಯ
ಬುದ್ಧ ಒಂದು ಮಾತನ್ನು ಹೇಳ್ತಾರೆ, ನಾವು ಗಳಿಸ್ಬೇಕು, ನಮ್ಮ ಸಂಸಾರ ಚೆನ್ನಾಗಿರ್ಬೇಕು, ನೆಮ್ಮದಿ ಬದುಕಿರ್ಬೇಕು. ಅದ್ರ ಜೊತೆಯಲ್ಲಿ ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ನಮ್ಮ ಸಮಾಜವನ್ನು ಕೂಡ ನಾವು ನೆಮ್ಮದಿಯಿಂದ ಬದುಕಲಿಕ್ಕೆ ಏನ್ ಬೇಕು ಎಲ್ಲ ಸಹಾಯವನ್ನು ಮಾಡಬೇಕು, ದಾನವನ್ನು ಮಾಡಬೇಕು. ಆ ದಾನದಲ್ಲಿರ್ತಕ್ಕಂಥ ಸುಖವನ್ನು ದಾನ ಮಾಡೇ ಅನುಭವಿಸ್ಬೇಕಂತ. ಅದು ಯಾರು ಹೇಳೋ ಕೇಳೋದ್ರಿಂದ ಬರಲ್ಲ. ಇವತ್ತು ನನ್ನ ನಾಣಪ್ಪನವ್ರ ಕುಟುಂಬದವ್ರು ಎಷ್ಟು ಖುಷಿ ಸಂತೋಷದಿಂದ ಮಾಡ್ತಾರಂದ್ರೆ ಅವ್ರಿಗೊಂದು ಖುಷಿ. ಅದ್ರ ವಿಶೇಷವಾಗಿ ನಮ್ಮ ನಾರಾಯಣಪ್ಪನವ್ರು ಬಹಳ ಖುಷಿ ಯಾಕಂದ್ರೆ ಯಾವ ಕಾರ್ಯಕ್ರಮಕ್ಕೆ ಬಂದ್ರು, ದುರ್ಗಮ್ಮ ಗುಡಿಗೆ ಬಂದ್ರು ಸೇವೆ ಮಾಡ್ತಿರ್ತಾರೆ, ವಾಲ್ಮೀಕಿ ದೇವಸ್ಥಾನ ಕಟ್ಟಬೇಕಂದ್ರೂ ಸೇವೆ ಮಾಡ್ತಿರ್ತಾರೆ. ಅದ್ರ ಜೊತೆಯಲ್ಲಿ ಬರೀ ಸೇವೆ ಅಷ್ಟೇ ಅಲ್ಲ, ಆರ್ಥಿಕವಾಗಿ ಕೂಡ ತಮ್ಮ ದುಡಿದಿರ್ತಕ್ಕಂಥ ಆರ್ಥಿಕತೆಯಲ್ಲಿ ಕೂಡ ಸಾಮಾಜಿಕ ಸೇವೆಯನ್ನ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಅವ್ರ ಸಾಮಾಜಿಕ ಕಳಕಳಿ, ಇವತ್ತು ಅವ್ರ ಸಾಮಾಜಿಕ ಕಳಕಳಿ ಇವತ್ತು ಯುವ ಮಿತ್ರರು ಕೂಡ ಮಾದರಿ ಅಂದ್ರೆ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅಷ್ಟೊಂದು ಸಾಮಾಜಿಕ ಕಳಕಳಿ ಇದು ಇರ್ಬೇಕು. ಸಮಾಜದಲ್ಲಿ ಹುಟ್ಟಿದ ಮೇಲೆ ಸಮಾಜದ ಋಣ ತೀರಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ಬೇಕು. ಋಣ ತೀರಿಸ್ತಕ್ಕಂಥ ಕೆಲಸವನ್ನು ನಾವೇನು ದೊಡ್ಡ ದೊಡ್ಡ ಕೆಲಸನೇ ಮಾಡ್ಬೇಕಂತಿಲ್ಲ. ನಮಗ ಶಕ್ತಿ ಎಷ್ಟು ಸಾಧ್ಯ ಆಗತಿ, ನಾವು ಎಷ್ಟು ಗಳಿಸ್ತೀವಿ ಅಷ್ಟನ್ನು ನಾವು ಪ್ರಾಮಾಣಿಕವಾಗಿ ಮಾಡಂತ ಕೆಲಸವನ್ನು ಮಾಡಿದ್ರೆ ಸಾಕು, ಸಮಾಜ ಕೂಡ ತ್ವರಿತವಾಗಿ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಇವತ್ತು ಅದರಲ್ಲಿ ವಿಶೇಷವಾಗಿ ಬಹಳ ಮಂದಿ ದಾನ ಮಾಡ್ತಾರೆ. ನಾವು ಒಂದ್ ದಿವಸ ಹೋಗಿ ಪ್ರಸಾದಕ್ಕೆ ರೊಕ್ಕ ಕೊಡ್ತೇವೆ, ಏನೋ ಪೂಜೆಗೆ ರೊಕ್ಕ ಕೊಡ್ತೇವೆ, ಆದ್ರೆ ಒಂದ್ ದಿವಸದ ಪೂರ್ತಿ ಆಗುತ್ತಾ? ಇವತ್ತು ನೀವು ಶಿಕ್ಷಣಕ್ಕೆ ಒತ್ತು ಕೊಟ್ರ ಆ ಮಕ್ಕಳ ಭವಿಷ್ಯವನ್ನು ಕಟ್ಟಿಕೊಟ್ಟಂಗತ್ತ, ಅವ್ರ ಮನೆತನ ಉದ್ಧಾರ ಆಗುತ್ತಾ, ರಾಜ್ಯ ಉದ್ಧಾರ ಆಗುತ್ತಾ, ದೇಶಕ್ಕೆ ಒಂದು ಶಕ್ತಿ ಕೊಟ್ಟಂಗತ್ತ. ಅಂತ ಕೆಲಸ ಇವತ್ತು ಅವ್ರ ಕುಟುಂಬದವ್ರು ಮಾಡ್ತದಾರೆ. ಅವ್ರ ಕುಟುಂಬಕ್ಕೆ ಯಾವತ್ತೂ ಕೂಡ ಭಗವಂತ ಇನ್ನು ಹೆಚ್ಚು ಹೆಚ್ಚು ಇಂಥ ಕೆಲಸ ಮಾಡಂತ ಶಕ್ತಿಯನ್ನ ಕೊಡ್ಲಿ, ದಾನ ಧರ್ಮ ಮಾಡಂತ ಶಕ್ತಿಯನ್ನು ಕೊಡ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ನನಗೂ ಕೂಡ ಕರೆದು ನಾ ಅನಿಸಿಕೆಗಳನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ.
ಒಂದು ಪದ್ಧತಿಯಂತೆ ನಾರಾಯಣಪ್ಪ ನಾಯಕ್ ಸಹೋದರರು ಇದೊಂದು ಪವಿತ್ರವಾದಂಥ ಕಾರ್ಯ, ಪುಣ್ಯವಾದ ಕಾರ್ಯ ಅಂತ ನಾ ಹೇಳ್ತಾರೆ. ಯಾಕಂದ್ರೆ ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡಬೇಕಾಗಿದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಅದರಲ್ಲಿ ಮುಖ್ಯವಾಗಿ ಬಡ ಮಕ್ಕಳಿಗೆ, ವಿಶೇಷವಾಗಿ ಏನಂದ್ರೆ ಬಡ ಮಕ್ಕಳಿಗೆ ಕಲಿಯುವುದು ಬಹಳ ಕಷ್ಟ. ತಾವು ಹೆಚ್ಚಿನ ಅಂಕಗಳನ್ನು ಪಡೆದರೂ ಸಹಿತ ಮುಂದಿನ ದಿನಗಳಲ್ಲಿ ಓದುವಂಥ ಸಂದರ್ಭದಲ್ಲಿ ಸಾಕಷ್ಟು ಕಷ್ಟವನ್ನು ಎದುರಿಸ್ತಾ ಇದ್ದಾರೆ. ಅಂತ ಸಂದರ್ಭದಲ್ಲಿ ಸುಮಾರು 9 ವರ್ಷಗಳ ಕಾಲದಿಂದನೂ ಸಹಿತ ನಾರಾಯಣಪ್ಪ ನಾಯಕ್ ಸಹೋದರರು ಏನು ವಿಶೇಷವಾಗಿ ಎಲ್ಲ ಮಕ್ಕಳಿಗೂ ಸರ್ಕಾರಿ ಶಾಲೆಗಳಿಗೆ ಪುಸ್ತಕಗಳನ್ನು ಕೊಡೋದ್ರ ಮುಖಾಂತರ ಈ ಒಂದು ಪುಣ್ಯ ಕಾರ್ಯ, ಪವಿತ್ರ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಆದ ಕಾರಣ ಪೂಜ್ಯರಲ್ಲಿ ನಾನು ಎಲ್ಲರಲ್ಲಿ ಮನವಿ ಮಾಡೋದಂದ್ರೆ, ಈಗಾಗಲೇ ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡುವಂಥದ್ದು ಕಾರ್ಯ ಪ್ರತಿಯೊಂದು ಗಂಗಾವತಿಯಲ್ಲಿ ನಡೀತಾ ಇದೆ. ಯಾಕೆಂದ್ರೆ ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಕನಿಷ್ಠ ಮನೆಯಲ್ಲಿ ಒಂದು ಡಿಗ್ರಿ ಪಡೆದಂಥ ಒಬ್ಬ ಮಗು ಇರಬೇಕು, ಅಥವಾ ಕನಿಷ್ಠ ಡಿಪ್ಲೊಮಾ ಓದಿದಂಥ ಮಕ್ಕಳಿದ್ರೆ ಆ ಕುಟುಂಬ, ಆ ಸಮಾಜ ಹೆಚ್ಚಿನ ರೀತಿಯಲ್ಲಿ ಸುಧಾರಣೆ ಆಗಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥ ಮಾತನ್ನು ಸಹಿತ ನಾವೆಲ್ಲರೂ ನೆನಪಿಸ್ಕೊಳ್ಬೇಕಾಗ್ತದೆ. ಆ ದಿಶೆಯಲ್ಲಿ ನಮ್ಮ ನಾರಾಯಣಪ್ಪ ನಾಯಕ್ ಸಹೋದರರು ಒಳ್ಳೆ ಕಾರ್ಯ ಮಾಡ್ತಾ ಇದ್ದಾರೆ. ಇವತ್ತು ಪ್ರತಿಯೊಂದು ನೋಡ್ರಿ ನೀವು, ಪ್ರತಿ 9 ವರ್ಷಗಳಿಂದ ಅದು ಸರ್ಕಾರಿ ಶಾಲೆಗಳಿಗೆ ಪುಸ್ತಕವನ್ನು ಕೊಡುವಂತಹ ಪವಿತ್ರ ಕಾರ್ಯವನ್ನು ಮಾಡೋದ್ರ ಜೊತೆಗೆ ಮಕ್ಕಳ ಒಂದು ಶಿಕ್ಷಣ ಕ್ಷೇತ್ರದಲ್ಲಿ ಹೆಚ್ಚಿನ ಸಹಕಾರವನ್ನು ಸಹಾಯವನ್ನು ಮಾಡ್ತಾ ಇದ್ದಾರೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳುವುದ್ರ ಜೊತೆಗೆ ವಿಶೇಷವಾಗಿ ಮಾನ್ಯ ಲೋಕಸಭಾ ಸದಸ್ಯರಿದ್ದಾರೆ. ಇವತ್ತು ಸಾಕಷ್ಟು ಕಾರ್ಯ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಶಿಕ್ಷಣಕ್ಕಾಗಿ ಹೆಚ್ಚು ಆದ್ಯತೆ ಕೊಡಬೇಕು ಅನ್ನುವಂಥ ಮನವಿಯನ್ನು ಸಹಿತ ನಾನು ಮಾಡ್ತಾ ಇದ್ದೇನೆ. ಜೊತೆ ನಮ್ಮಲ್ಲಿ ಸಹಿತ ಸಾಕಷ್ಟು ಕಾರ್ಯಗಳು ನಡೆದಿದ್ದಾವೆ. ಆದರೂ ಸಹಿತ ಮಾನ್ಯ ಲೋಕಸಭಾ ಸದಸ್ಯರು ಮತ್ತು ನಮ್ಮ ಮಾನ್ಯ ಶಾಸಕರು ಸಹಿತ ಹೆಚ್ಚಿನ ಕಾರ್ಯಗಳನ್ನು ಮಾಡೋದ್ರ ಮುಖಾಂತರ ಗಂಗಾವತಿಯನ್ನ ಒಂದು ಶಿಕ್ಷಣ ಹೆಚ್ಚಿನ ಕ್ಷೇತ್ರವನ್ನಾಗಿ, ಮಾದರಿ ಕ್ಷೇತ್ರವನ್ನಾಗಿ ಮಾಡುವಂತ ಕಾರ್ಯವನ್ನು ನಾವೆಲ್ಲರೂ ಮಾಡೋಣ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಗೆ ವಿಶೇಷವಾಗಿ ನಮ್ಮ ನಾರಾಯಣಪ್ಪ ನಾಯಕ ಬಂಧುಗಳಿಗೂ ಸಹಿತ ವಿಶೇಷವಾದಂತಹ ಅಭಿನಂದನೆಗಳು ಸಲ್ಲಿಸಿ, ಇದು ಶಾಶ್ವತವಾಗಿ ನಡೀಲಿ, ನಮಗೂ ಶಾಶ್ವತವಾಗಿ ಕರೀಲಿ. ಜೊತೆಗೆ ಈಗಾಗಲೇ ಹೇಳಿದಾಗೆ ಮೊದಲಿನ ಮಾತು ಮಾತ್ರ ನೆನಪು ಮಾಡಬೇಡ್ರಿ, ನಾನು ಸುರೇಶ್ ಇಬ್ರು ಇಲ್ಲೇ ಇದ್ದೀವಿ, ಆ ಬುತ್ತಿ ಕಟ್ಟು ಕಳಿಸಿ ಮಾತ್ರ ಮರಿಬೇಡ್ರಿ ಅನ್ನುವಂಥ ಮಾತನ್ನು ಹೇಳಿ ವಿಶೇಷವಾಗಿ ಆ ನಾಯಕರ ಕುಟುಂಬದವರಿಗೂ ಸಹಿತ ವಿಶೇಷವಾದಂತಹ ಅಭಿನಂದನೆಗಳು ಸಲ್ಲಿಸಿ.
ಅಂತ ಸಮಾಜದಲ್ಲಿ ಇವತ್ತೆಲ್ಲ ಜ್ಞಾನಿಗಳಿದ್ದಾರೆ. ಬಹುಶಃ ನನಗೆ ದುರ್ಗಪ್ಪ ಅಣ್ಣಂತಿದ್ದ, ನಮ್ಮ ಹನುಮಂತಪ್ಪವರ ಅಣ್ಣ, ಬಹುಶಃ ನೀವೆಲ್ಲರೂ ನೋಡಿರಿ, ಬಿಸಿ ಮನುಷ್ಯ. ಅವ ಇಷ್ಟು ಜ್ಞಾನಿ ಇದ್ದು ಅಂತಂದ್ರೆ ಇಡೀ ರಾಮಾಯಣ ಮಹಾಭಾರತ ಎಲ್ಲವನ್ನೂ ಕರಗತ ಮಾಡಿಕೊಂಡಿದ್ದ. ದಿವಸ ನನ್ನ ಹತ್ರ ಬಂದು ಒಂದ್ ತಾಸು ಚರ್ಚೆ ಮಾಡ್ಲಾರ್ದೆ ಹೋಗ್ತಿದ್ದಿಲ್ಲ, ಅಷ್ಟು ಜ್ಞಾನಿಯಾಗಿದ್ದ. ಬಹುಶಃ ನಮಗ ಹನುಮಂತಪ್ಪನವರು ಬಹಳ ಅವ್ರು ತಿಳ್ಕೊಂಡಿದ್ದಾರೆ. ನಾನು ಯಾಕಂದ್ರೆ ಒಮ್ಮೊಮ್ಮೆ ಅವರು ನಾವು ಕುಂತು ಚರ್ಚೆ ಮಾಡ್ತಿರ್ತೀವಿ, ಆಯ್ತಪ್ಪದ ಶರಣಾಗತಿ ಹೋಗಪ್ಪ ಅಂತ ಹೇಳ್ತಿರ್ತೀನಿ ನಾನು. ಅಂದ್ರೆ ಏನು ಅಂತಂದ್ರೆ ಈ ಸಮಾಜದಲ್ಲಿ ಅಂತ ಒಳ್ಳೆ ವ್ಯಕ್ತಿಗಳಾಗಿ ಬಂದಿದ್ದಾರೆ. ಅಂತವರಲ್ಲಿ ನಮ್ಮ ಜೋಗದ ನಾರಾಯಣಪ್ಪನೊಬ್ಬ. ಇದು ಈ ವರ್ಷದಲ್ಲ, ಬಹಳ ವರ್ಷದಿಂದ ನೋಟ್ಬುಕ್ ವಿತರಣೆ ಮಾಡ್ಕೊಂತ ಮಾಡ್ಕೊಂತ ಬಡವರಿಗಾಗಿ ಬಡವರಿಗೆ ಮೀಸಲಿಟ್ಟಿರ್ತಕ್ಕಂಥ ತನ್ನ ಶಕ್ತಿಯನ್ನ ಈ ನೋಟ್ಬುಕ್ ಮೂಲಕವಾಗಿ ಅಲ್ಪ ಸೇವೆಯನ್ನು ಮಾಡ್ತಾ ಇದ್ದಾನೆ. ಬಹುಶಃ ಇವೆಲ್ಲ ಕಾರ್ಯಕ್ರಮ ಅಲ್ಲಿ ಇಲ್ಲಿ ನಡೀತಿತ್ತು. ಇಲ್ಲಿ ಬೇಡ್ರ ಓಣಿ ಅಂತ ಶಾಲೆ ಅದ, ತಾವೆಲ್ಲ ನೋಡಿರ್ಬೋದು. ಬಹಳ ಹಳೆ ಶಾಲೆ, ನಮ್ಮ ಗಂಗಾವತಿಗೆ ಬಹಳ ಹಳೆ ಶಾಲೆ. ಇವತ್ತು ನನಗೇನು ಅನಿಸ್ತಾ ಇದೆ, ದುರ್ದೈವಶಾತ್ ವಿದ್ಯಾರ್ಥಿಗಳೆಲ್ಲ ಮುಚ್ಚುವಂತ ಸ್ಥಿತಿ ಒಳಗಿದೆ ಅಂತ. ಮೊದಲ ಒಳ್ಳೆ ಶಿಕ್ಷಣ ಇತ್ತು ಅಂತಂದ್ರೆ ದೇಶ ಸುಧಾರಣೆ ಆಗ್ಲಿಕ್ಕೆ ಸಾಧ್ಯದ. ಒಳ್ಳೆಯ ಒಂದು ಅವರಿಗೆ ಮಾರ್ಗದರ್ಶನ, ಒಳ್ಳೆಯ ಶಿಕ್ಷಣ, ಒಳ್ಳೆಯ ವಿದ್ಯೆ ಬುದ್ಧಿ ಕಲಿಸ್ತಕ್ಕಂಥ ವ್ಯವಸ್ಥೆ ಇತ್ತಂತಂದ್ರ ದೇಶ ಸುಧಾರಣೆ ಆಗ್ಲಿಕ್ಕೆ ಸಾಧ್ಯದ. ಅಂತ ವ್ಯವಸ್ಥೆ ಒಳಗ ನಾವೆಲ್ಲರೂ ಪಾಲ್ಗೊಳ್ಳೋಣ ಅಂತ ತಿಳ್ಕೊಂಡು ಹೇಳಿ ನಮ್ಮ ಜೋಗದ ಬಂಧುಗಳು ಬಹಳ ಪ್ರೀತಿ. ಬಹುಶಃ ನಮ್ಮ ನಾರಾಯಣಪ್ಪನವರು ಪ್ರತಿ ವರ್ಷ ಈ ಬಡ ಮಕ್ಕಳಿಗೆ ಕೊಡ್ತಾ ಇದ್ದಾರೆ. ಅವ್ರು ಕೊಡ್ತಕ್ಕಂಥದ್ದು ದೊಡ್ಡ ಕೆಲಸ. ಯಾಕಂತಂದ್ರೆ ಮಕ್ಕಳಿಗೆ ಸ್ವಲ್ಪ ಹೆಲ್ಪ್ ಆದ್ರೆ ಸಾಕು, ಇವತ್ತು ಅನುಕೂಲ ಇರ್ತೈತಿ, ಇನ್ನೂ ಸ್ವಲ್ಪ ಎಲ್ಲ ಅಂತಂದ್ರ ಮಕ್ಕಳಿಗೆ ಒಳ್ಳೆ ಭವಿಷ್ಯಕ್ಕೆ ದಾರಿ ಆಗ್ತದೆ ಅಂತ ತಿಳ್ಕೊಂಡು ಹೇಳಿ ನಾರಾಯಣಪ್ಪನವರು ಇವತ್ತು ಈ ಕೆಲಸ ಮಾಡಲ್ಲ, ಬಹಳ ಒಳ್ಳೆ ಅವರ ತಂದೆ ತಾಯಿಗಳು ಬಹುಶಃ ನಾನು ನೋಡೀನಿ, ತಾವ್ ಯಾರು ನೋಡಿರ್ತಿಲ್ಲ ಗೊತ್ತಿಲ್ಲ.
ಕಟ್ಟಿಗೆ ಕಡಿದು ಮಾರಿ ಉಪಜೀವನ ಮಾಡಿ ಮಠದೊಳಗ ಅವರ ತಂದೆ ತಾಯಂದಿರರು, ಅಜ್ಜಿ ಅಮ್ಮಂದಿರರು ಜೋಳ ನುಚ್ಚಿ, ಜೋಳ ಬೀಸಿ ನುಚ್ಚು ಮಾಡಿ ಊಟ ಮಾಡಿ ಮನೆಗೆ ಬಂದು ಮಲಗಬೇಕು ಅಂತ ವ್ಯವಸ್ಥೆ ಇತ್ತು. ಬಹುಶಃ ಇವತ್ತು ಭಗವಂತ ಅವರಿಗೆ ಏನೋ ರೂಪದೊಳಗೆ ಒಳ್ಳೆಯದು ಆಶೀರ್ವಾದ ಮಾಡಿದ್ದಾನೆ. ಬಹುಶಃ ಆ ಒಂದು ಆಶೀರ್ವಾದ ರೂಪವಾಗಿ ಬಂದಿರತಕ್ಕಂಥ ಆ ಶಕ್ತಿ ಒಳಗ ಮಕ್ಕಳಿಗೆ ಒಳ್ಳೆ ಅವಕಾಶ ಮಾಡ್ತೀವಿ ಅಂತ ತಿಳ್ಕೊಂಡು ಹೇಳಿ ಇದೇ ನೋಟ್ಬುಕ್ ವಿತರಣೆ ಕಾರ್ಯಕ್ರಮ ಇಟ್ಕೊಂಡಿದಾರಲ್ಲ, ಇದು ಸ್ತುತ್ಯವಾಗಿರ್ತ ಕಾರ್ಯಕ್ರಮ. ಇದು ಉತ್ತರೋತ್ತರವಾಗಿ ಆ ಎಲ್ಲ ಜೋಗದ ಕುಟುಂಬದವರಿಗೆ ಈ ಶಕ್ತಿ ನೀಡಲಿ. ಭಗವಂತ ಅವರಿಗೆ ಇನ್ನೂ ಉತ್ತರೋತ್ತರವಾಗಿರ್ತಕ್ಕಂಥ ಅಭಿವೃದ್ಧಿಯಾಗುವ ಆಶೀರ್ವಾದವನ್ನ ಚನ್ನಬಸವತಾತ. 9 ಶಾಲೆಗಳು ಮುಚ್ಚಿದ್ದಾರೆ. ಇದರ ಅರ್ಥ ಏನಂತಂದ್ರೆ ಸರ್ಕಾರ ಮಾಡ್ತಕ್ಕಂಥ ದೊಡ್ಡ ತಪ್ಪು. ಚಾಣಕ್ಯ ಒಂದು ಮಾತು ಹೇಳ್ತಾ ಇದ್ದಾನೆ, ಒಂದು ದೇಶವನ್ನು ನಾಶ ಮಾಡಬೇಕಾದ್ರೆ, ಒಂದು ದೇಶವನ್ನು ಹಾಳು ಮಾಡಬೇಕಾದ್ರೆ ಯಾವ ಯುದ್ಧ ಬೇಡ, ಬಾಂಬ್ ಬೇಡ, ಅಣುಬಾಂಬ್ ಬೇಡ, ಯಾವ ರ್ಯಾಕೆಟ್ ಬೇಡ, ಏನೂ ಬೇಡ. ಅಲ್ಲಿ ಶಿಕ್ಷಣವನ್ನ ಕುಂಠಿತ ಮಾಡಿದ್ರೆ ಸಾಕು, ಆಟೋಮೆಟಿಕ್ಲಿ ಆ ದೇಶ ನಾಶವಾಗುತ್ತಂತ ಚಾಣಕ್ಯ ಹೇಳ್ತಾ ಇದ್ದಾನೆ. ಬಹುಶಃ ಆ ಚಾಣಕ್ಯ ತತ್ವವನ್ನ ಅವರು ಅರ್ಥಕೊಂಡಿದ್ದಾರೆ ಏನೋ ಗೊತ್ತಿಲ್ಲ. ನನಗೆ ಇವತ್ತು ಏನ್ ಅನಿಸ್ತಾ ಇದೆ, ಯಾವ ಶಾಲೆಗೆ ಹೋದ್ರೂ ಮಾಸ್ತರ್ ಇಲ್ಲ, ಅತಿಥಿ ಶಿಕ್ಷಕರು. ಅವ್ರ ಜವಾಬ್ದಾರಿಯಿಂದ ಪಾಠ ಮಾಡೋಕ್ಕಾಗತ್ತಾ? ಅವ್ರ ಜವಾಬ್ದಾರಿಯಿಂದ ಈ ಮಕ್ಕಳನ್ನ ಪೋಷಣೆ ಮಾಡೋಕ್ಕಾಗತ್ತಾ? ಆಗುದಿಲ್ಲ. ಯಾರು ಪರ್ಮನೆಂಟ್ ಶಿಕ್ಷಕರು ಇರ್ತಾ ಇದ್ದಾರೆ, ಯಾರು ಅಲ್ಲಿ ಜವಾಬ್ದಾರಿಯುತವಾಗಿರ್ತಕ್ಕಂಥ ಶಿಕ್ಷಕರು ಇರ್ತಾ ಇದ್ದಾರೆ, ಅವರ ಮೇಲೆ ಹೊರಿವರಿಸಿ ಉತ್ತಮವಾಗಿರ್ತಕ್ಕಂಥ ಶಿಕ್ಷಣ ಕೊಡ್ಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಅದು ನಮ್ಮ ಬೇಡರ ಶಾಲೆ ಬಿದ್ದು ಹೋಗ್ತಕ್ಕಂಥ ಪರಿಸ್ಥಿತಿ ಒಳಗ ಪರಣ್ಣನವರು MLA ಇದ್ದ ಹೊತ್ನಾಗ ಸುಮಾರು 25 ಲಕ್ಷ ಖರ್ಚು ಮಾಡಿ ಶಾಲೆ ಕಟ್ಟಿಸ್ಕೊಟ್ರು. ಹೌದಲ್ಲ? 45 ಲಕ್ಷ ಖರ್ಚು ಮಾಡಿ ಶಾಲೆ ಕಟ್ಟಿಸ್ಕೊಟ್ರು. ನಮಗೆ ನಮ್ಮ ಜಿಲ್ಲಾ ಉದ್ಧಾರ ಮಾಡಿ. ನಮ್ಮ ಶಾಲೆ ಎಲ್ಲಿದಾವ? ಕನ್ನಡ ಶಾಲೆಗಳು, ಕನ್ನಡ ಶಾಲೆ ಮಾಸ್ತರ್ ಇಲ್ಲ. ಅವನೇನಾರು ಪ್ರಯತ್ನ ಮಾಡಿ ಇವತ್ತು ಹೈದರಾಬಾದ್ ಕರ್ನಾಟಕದ ಈ ಮಂಡಳಿ ಒಳಗ ಕೋಟಿ ಗಟ್ಟಲೆ ದುಡ್ಡು ವಾಪಸ್ ಹೋಗತೈತಿ. ಶಿಕ್ಷಣಕ್ಕೆ ಯಾಕೆ ಉಪಯೋಗ ಮಾಡಬಾರ್ದು ಅದನ್ನ? ಅಂಥದನ್ನು ಬಳಸಿಕೊಂಡು ಇವತ್ತು ಏನು ಛತ್ತಿಲ್ಲ, ಸರಿಯಾಗಿ ಆಟ ಆಡ್ಲಿಕ್ಕೆ ಗ್ರೌಂಡ್ ಇಲ್ಲ, ಅಲ್ಲಿ ಶಾಲೆಗೆ ಕಲಿಸ್ಬೇಕಂತಂದ್ರ ಮಕ್ಕಳಿಲ್ಲ, ಮಕ್ಕಳು ಅದಾವ ಅಂತಂದ್ರ ಶಿಕ್ಷಕರಿಲ್ಲ. ಇಂಥ ವ್ಯವಸ್ಥೆ ಇವತ್ತು ನಮ್ಮ ಕರ್ನಾಟಕದಾಗ ಇದೇ ರೀತಿಯಾಗಿ ಇನ್ನೊಂದು 10 ವರ್ಷ ಮುಂದುವರಿತಂದ್ರ ಇಡೀ ಶಿಕ್ಷಣವೇ ನಾಶವಾಗಿ ಹೋಗ್ತಾ ಇದೆ. ಸರ್ಕಾರಿ ಶಾಲೆಗಳಿಗೆ ಸರಿಯಾಗಿ ಸವಲತ್ತಿಲ್ಲ, ಅಲ್ಲಿ ಸವಲತ್ತಿದ್ರು ಸರಿಯಾಗಿ ವ್ಯವಸ್ಥೆ ಇಲ್ಲ.
ಪ್ರಾರಂಭ ಮಾಡಿದ್ವಿ. ಮೊದಲನೇ ಹಂತದಲ್ಲಿ ಸ್ವಲ್ಪ ಮಟ್ಟಿಗೆ ನಾವು ಪುಸ್ತಕಗಳನ್ನು ವಿತರಣೆ ಮಾಡ್ತಾ ಇದ್ವಿ. ಈಗಿನ ಬೇಡಿಕೆಗಳು ಹೆಚ್ಚಾದಂತೆ ನಾವು ಬಡ ಶಾಲೆಗಳಿಗೆ, ಬಡ ಮಕ್ಕಳು ಎಲ್ಲಿರ್ತಾರ ಅಲ್ಲಿ ನಾವು ಬುಕ್ಗಳನ್ನ ಕಳಿಸ್ತಕ್ಕಂಥ ವ್ಯವಸ್ಥೆಯನ್ನ ಮಾಡಿದ್ವಿ. ಬಹಳಷ್ಟು ಲಾಸ್ಟ್ ಟೈಮ್ ನಾವು ಎಡೆಹಳ್ಳಿ, ಅರೆಕುಂಟ ಆ ಭಾಗದಾಗ ಮತ್ತು ಮಲ್ಲಾಪುರ, ರಾಂಪುರ, ಸೋನಿಯಾ ನಗರ ಅಲ್ಲಿ ಎಲ್ಲ ನಾವು ಬುಕ್ಗಳನ್ನ ಕಳಿಸ್ತಾ ಇದ್ವಿ. ಯಾಕಂದ್ರೆ ಪುಸ್ತಕ ಗೋರ್ಮೆಂಟ್ ಅವ್ರು ಕೊಡ್ತಾರ, ಕಾಪಿ ಕೊಡಲ್ಲ.
ಹಂಗಾಗಿ ನಾವು ಕಾಪಿಗಳನ್ನ ಪ್ರಿಂಟ್ ಮಾಡಿಸಿ ಸುಮಾರು ಕನಿಷ್ಠ ಒಂದು 2 ಲಕ್ಷ ಪುಸ್ತಕಗಳನ್ನು ವಿತರಣೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನ ಪ್ರತಿ ವರ್ಷ ಹಾಕೊಂಡ್ಬಂದಿದ್ವಿ. ಅದರ ಜೊತೆಯಲ್ಲಿ ನಮ್ಮೆಲ್ಲ ಹಿರಿಯರು ಸಹಿತ ನಮ್ಮ ಒಂದು ಕಾರ್ಯಕ್ರಮಗಳಿಗೆ ಹೋಗೊಟ್ಟು ಯಾವಾಗಲೂ ಸಹಕಾರ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ಸಹಿತ ಮಾನ್ಯ ಸರ್ಕಾರ ಇರೋದ್ರಿಂದ MP ಅವರಲ್ಲಿ ಒಂದು ವಿನಂತಿ, ಈಗ ಬುಕ್ ಕೊಡಕತ್ತಾರಲ್ಲ, ಅದೇ ಇಲಾಖೆ ನಮ್ಮ ಶಿಕ್ಷಣ ಇಲಾಖೆಗೆ ಕಾಪಿ ಕೊಡೋ ಒಂದು ವ್ಯವಸ್ಥೆ ಆಗ್ಬೇಕು. ಕಾಪಿ ಕೊಡಿಸಲಾರ್ದೇ ಎಷ್ಟೋ ಮಂದಿ ಶಾಲೆಯನ್ನು ಮುಚ್ಚತಕ್ಕಂಥ ವ್ಯವಸ್ಥೆಯಲ್ಲಿ ನಮ್ಮ ಶಿಕ್ಷಣ ವ್ಯವಸ್ಥೆ ಬಡತನದಲ್ಲಿ ಇದ್ದಾರೆ. ಅವರಿಗೆ ನಾವೇನ್ ಕಾಪಿ ಕೊಡಿಸ್ತೀವಿ, ಪುಸ್ತಕ ಕೊಡ್ತೀವಿ, ಅದ್ರ ಜೊತೆಯಲ್ಲಿ ಅವ್ರಿಗೆ ಬೇಕಾಗಿರ್ತಕ್ಕಂಥ ಕಾಪಿ ಸೆಟ್ ಸಹಿತ ಕೊಡ್ತಕ್ಕಂಥ ಕೆಲಸ ಸರ್ಕಾರದಿಂದ ಆಗಬೇಕು. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮವನ್ನ ತಾವೆಲ್ಲರೂ ಬಂದಿರೋದಕ್ಕೆ ನಾವು ಜೋಗದ ಫ್ಯಾಮಿಲಿಯಿಂದ ತಮಗೆ ಅಭಿನಂದನೆಯನ್ನು ಸಲ್ಲಿಸಿ ನನ್ನ ಪ್ರಾಸ್ತಾವಿಕವನ್ನು ಮುಗಿಸ್ತಾ ಇದ್ದೀನಿ.
ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪೂಜ್ಯರಾಗಿರ್ತಕ್ಕಂಥ ಕಲ್ಮಠ ಗುರುಗಳ ಪಾದಾರವಿಂದರುಗಳ ನಮಸ್ಕರಿಸುತ್ತಾ, ಇಂದಿನ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿರ್ತಕ್ಕಂಥ ಆತ್ಮೀಯರು ಕೊಪ್ಪಳ ಲೋಕಸಭಾ ಸಂಸದರಾಗಿರ್ತಕ್ಕಂಥ ರಾಜಶೇಖರ್ ಹಿಟ್ನಾಳ್ ಅವರೇ ಮತ್ತು ನನ್ನ ಮಾರ್ಗದರ್ಶಕರು, ಆತ್ಮೀಯರು, ಹಿರಿಯರು, ಮಾಜಿ ಶಾಸಕರಾಗಿರ್ತಕ್ಕಂಥ ಪರಣ್ಣ ಮುನವಳ್ಳಿ ಸರ್ ಅವರೇ, ನಗರಸಭೆ ಅಧ್ಯಕ್ಷಣೆಯಾಗಿರ್ತಕ್ಕಂಥ ಶ್ರೀಮತಿ ಹೀರಾಬಾಯಿ ಅವರೇ, ಶಿಕ್ಷಣ ಇಲಾಖೆಯ ಅಧಿಕಾರಿಗಳಾಗಿರ್ತಕ್ಕಂಥ ಸರಸ್ವತಿ ಮೇಡಮ್ ಅವರೇ, ಆತ್ಮೀಯರಾಗಿರ್ತಕ್ಕಂಥ ಸುರೇಶ್ ಸಿಂಗ್ನಾಳ್ ಅವರೇ, ಸಮಾಜದ ಹಿರಿಯರಾಗಿರ್ತಕ್ಕಂಥ ಬಿ ಕೃಷ್ಣಪ್ಪ ನಾಯಕರೇ, KP ಪಾಟೀಲ್ರೇ, ವೆಂಕಟೇಶ್ ನಾಯ್ಕ ಅವರೇ, ಬಸಪ್ಪ ನಾಯಕ್ ಅವರೇ, ಮಲ್ಲೇಶಪ್ಪ ಅವರೇ, ಹನುಮಂತಪ್ಪ ನಾಯಕ್ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಮಾಧ್ಯಮದ ಮಿತ್ರರೇ ಮತ್ತು ಅವರಿವರೆನ್ನದೇ ಎಲ್ಲ ಏನಪ್ಪ ಅಂತಂದರೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಬಂಧುಗಳೇ, ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಸುಮಾರು 9 ವರ್ಷಗಳ ಕಾಲ ಇವತ್ತೇನು ನಮ್ಮ ಸಮಾಜದ ಹಿರಿಯ ಮುಖಂಡರಾಗಿರ್ತಕ್ಕಂಥ ಜೋಗದ ನಾರಾಯಣಪ್ಪನವರು ಅವ್ರ ಕುಟುಂಬದಿಂದ ಇವತ್ತೇನಪ್ಪ ಅಂದರೆ ಎಲ್ಲ ಬಡ ಮಕ್ಕಳಿಗೆ ಏನಪ್ಪ ಅಂತಾರೆ ಈ ನೋಟ್ಬುಕ್ ವಿತರಣೆ ಕಾರ್ಯಕ್ರಮ ನಿರಂತರವಾಗಿ ಸಾಗ್ತಾ ಇದೆ. ಇವತ್ತು ಮನುಷ್ಯ ಎಷ್ಟೇ ಏನಪ್ಪ ಅಂತಂದ್ರೆ ಸಂಪಾದನೆ ಮಾಡಿದರೂ ಕೂಡ ಕಿಂಚಿತ್ತಾದರೂ ಏನಪ್ಪ ಅಂದ್ರೆ ಸಮಾಜ ಸೇವೆಗಾಗಿ ಮೀಸಲಿಡಬೇಕು ಅಂತಕ್ಕಂಥ ಆ ಭಗವಂತನ ಇಚ್ಛೆ ಏನಿದೆ ಆ ನಿಟ್ಟಿನಲ್ಲಿ ಆ ಕುಟುಂಬ ಸಾಗ್ತಾ ಇದೆ. ಹಾಗಾಗಿ ಅವರೆಲ್ಲ ಕಾರ್ಯ ಕೂಡ ಅತ್ಯಂತ ಶ್ಲಾಘನೀಯ ಆಗಿರ್ತಕ್ಕಂಥ ಕಾರ್ಯಕ್ರಮ. ಆ ಭಗವಂತ ವಾಲ್ಮೀಕಿ ಇನ್ನೂ ಹೆಚ್ಚು ಹೆಚ್ಚು ಏನಪ್ಪ ಅಂದರೆ ಇಂಥ ಶಿಕ್ಷಣ ಕ್ಷೇತ್ರದಲ್ಲಿರ್ತಕ್ಕಂಥ ಮಕ್ಕಳಿಗೆ, ಅದ್ರ ಜೊತೆಗೆ ಎಷ್ಟೋ ಜನ ಮಕ್ಕಳು ಇವತ್ತೇನಪ್ಪ ಅಂದ್ರೆ ನಾವು ಪತ್ರಿಕೆಗಳಲ್ಲಿ ನೋಡ್ತಾ ಇದ್ದೀವಿ. ಮೊನ್ನೆ ತಾನೇ ಏನಪ್ಪ ಅಂದ್ರೆ ನಮ್ಮದೇ ಸಮುದಾಯದ ಒಬ್ಬ ಮಗು ಏನಪ್ಪ ಅಂತಂದ್ರೆ ಇವತ್ತು ಮೆಡಿಕಲ್ ಏನಪ್ಪ ಅಂತಂದ್ರೆ ಸೀಟ್ ಸಿಕ್ಕಿದೆ, ಅವ್ರಿಗೆ ಏನಪ್ಪ ಅಂದ್ರೆ ಅಡ್ಮಿಷನ್ ಏನಪ್ಪ ಮಾಡಿಸೋದಕ್ಕೆ ದುಡ್ಡಿಲ್ಲ. ಇಂಥವನ್ನೆಲ್ಲ ಸಮಾಜದ ಮುಖಂಡರಿದ್ದೀರಿ, ನೀವು ಗಮನಿಸಿ ಅಂಥ ಮಕ್ಕಳಿಗೆ ಏನಪ್ಪ ಅಂತಂದ್ರೆ ಫೀಸ್ಗೆ ಕೂಡ ನಾವೆಲ್ಲರೂ ಕೂಡ ಸಹಾಯ ಮಾಡಬೇಕಾಗುತ್ತೆ. ಕೇವಲ ನಾಣಪ್ಪಣ್ಣವರಿಗೆ ಈ ಮಾತನ್ನ ಹೇಳ್ತಾ ಇಲ್ಲ ನಾನು. ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರು ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ನಾವು ಏನಪ್ಪಾ ಅಂತ ನಮ್ಮ ಆತ್ಮ ತೃಪ್ತಿಗೋಸ್ಕರ ನಾವೇನ್ ದುಡಿದದ್ದನ್ನ ನಾವು ಹಿಂದೆ ತೆಗೆದುಕೊಂಡು ಹೋಗೋದಿಲ್ಲ. ನಾವು ಹೋಗೋ ಕಾಲಕ್ಕ ನಾವು ಮಾಡಿರ್ತಕ್ಕಂಥ ಸೇವೆಗಳು ಮಾತ್ರ ಅವು ನಿರಂತರವಾಗಿ ನಮಗೆ ನೆಮ್ಮದಿಗೆ ಕೊಡೋಕ್ಕೆ ಸಾಧ್ಯ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಗೆ ಇನ್ನೂ ಹೆಚ್ಚು ಇಂಥ ಒಂದು ಕಾರ್ಯಕ್ರಮನ ಮಾಡೋದಕ್ಕೆ ಆ ಭಗವಂತ ನಾರಾಯಣಪ್ಪ ಅವರ ಕುಟುಂಬಕ್ಕೆ ಅವಕಾಶ ಮಾಡಿಕೊಡ್ಲಿ, ಆಶೀರ್ವದಿಸಲಿ ಅಂತಕ್ಕಂಥ ಮಾತನ್ನು ಹೇಳಿ ಈ ಕಾರ್ಯಕ್ರಮದಲ್ಲಿ ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ವಾಲ್ಮೀಕಿ.
ಪಾದಕ್ಕೆ ಸ್ಮರಿಸುತ್ತಾ ಹಾಗೂ ಲೋಕಸಭಾ ಸಂಸದರಾದಂಥ ರಾಜಶೇಖರ್ ಹಿಟ್ನಾಳ್ ಅವರು ಮತ್ತು ಮಾಜಿ ಶಾಸಕರಾದಂಥ ಪರಣ್ಣ ಮುನವಳ್ಳಿಯವರು ಹಾಗೂ ಮುದುಗಪ್ಪ ನಾಯಕವರು ಮತ್ತು ಕೃಷ್ಣಪ್ಪ ನಾಯಕರು ಹಾಗೂ ವೇದಿಕೆ ಮೇಲೆಲ್ಲ ಆಸೀನರಾಗಿರುವಂಥ ಎಲ್ಲ ಹಿರಿಯರಿಗೂ ನನ್ನ ವಂದನೆಗಳು. ಈ ಜೋಗನ್ ನಾರಾಯಣಪ್ಪ ಅವರು ಇವತ್ತಿನ ಈ ನೋಟ್ಬುಕ್ ವಿತರಣೆ ಕಾರ್ಯಕ್ರಮ ಇಟ್ಕೊಂಡಿದ್ದಾರಲ್ಲ, ಅದು ತುಂಬಾ ಹೆಮ್ಮೆಯ ವಿಷಯ. ಬಡ ಮಕ್ಕಳಿಗೆ ತುಂಬಾ ಹೆಲ್ಪ್ ಆಗ್ತದೆ. ಇನ್ನೂ ಇದೇ ತರ ಜೋಗದ ನಾರಾಯಣಪ್ಪನವರು ದೇವರ ಆಶೀರ್ವಾದದಿಂದ ಇನ್ನೂ ಇದೇ ತರ ಹೆಚ್ಚಾಗಿ ಅವರಿಗೆ ದಾನವನ್ನು ಮಾಡುವಷ್ಟು ಶಕ್ತಿ ಕೊಡ್ಲಿ, ಅವ್ರ ಕುಟುಂಬಕ್ಕೆ ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ನಾನು ಎರಡು ಮಾತುಗಳು.